ಹಾಯ್. ಹಾಂ, ಮೂಲತಾಣಿ. ಎಂತ ಹೆಸರು? ಗುರ್ತಾಗ್ತದ ನಂದು? ಹ್ಞೂ, ನೇಹ. ನಮಸ್ತೆ.
ಎಲ್ಲ ನಿಂತುಕೊಳ್ಳಿ.
ಪೂರಿ ಬಾಜಿ ತಿಂತ ಇದ್ದಾರೆ. ಪೂರಿ ಬಾಜಿ ಅಲ್ಲ, ಕುರ್ಮಲ್ಲ.
ಪೂರಿ ಕುರ್ಮ.
ಬಾದಾಮು ಮಿಲ್ಕ್ ಹೇಗಿದೆ?
ಒಳ್ಳೆದುಂಟು.
ಹಾಯ್ ಎಲ್ರಿಗೂ. ನಾವು ಮತ್ತೊಂದು ಈಗ ಮತ್ತೊಂದು ಅಂಗನವಾಡಿಗೆ ಹೋಗ್ತಿದ್ದೇವೆ. ಆ, ಅಲ್ಲಿ ಈಗ ರಿಟೈರ್ಡ್ ಆದವರಿಗೆ ಮೂರು ಜನ ಇದ್ದಾರೆ ಟೀಚರ್ಸ್ ರಿಟೈರ್ಡ್ ಆದವರು, ಅವರಿಗೆ ಸನ್ಮಾನ ಇದೆ. ಅದಕ್ಕೆ ನನ್ನನ್ನು ಬರಲಿಕ್ಕೆ ಹೇಳಿದ್ದಾರೆ. ಹಾಗೆ ಮೂವರ ಟೀಚರ್ನ ಒಟ್ಟಿಗೆ ನಾನು ಹೋಗ್ತಾ ಇದ್ದೇನೆ ನೋಡಿ. ಎಲ್ಲಿಗೆ ಪಯಣ?
ನಾವು ಬೆಂಗ್ರೆಗೆ ಪಯಣ.
ಬೆಂಗ್ರೆ, ಬೆಂಗ್ರೆ, ಬೆಂಗ್ರೆ ಟೀಚರ್ ನೋಡಿ. ಹಾಯ್ ಹೇಳಿ ಟೀಚರ್. ಈ ಟೀಚರ್ ಎಲ್ಲಿ ಅದು?
ಬಂದ್ಬಿಟ್ಟು.
ಬಂದ್ಬಿಟ್ಟು ಟೀಚರ್. ಈಗ ನಾವು ಅಂಗನವಾಡಿಗೆ ಬಂದಿದ್ದೇವೆ ನೋಡಿ. ತುಂಬ ಟೀಚರ್ಸ್ ಎಲ್ಲ ಇದ್ದಾರೆ ಇಲ್ಲಿ. ಇಲ್ಲೇ ಸನ್ಮಾನ ಕಾರ್ಯಕ್ರಮ ಇದೆ ಇವತ್ತು. ನಮಸ್ತೆ. ಇಲ್ಲೆಲ್ಲ ಕೆಲವು ಟೀಚರ್ಸ್ ನಾವು ಹೋಗುವಾಗ ಬರಿತಾ ಇದ್ದಾರೆ ಪಾಪ. ಅಂಗನವಾಡಿ ಟೀಚರ್ಸ್ ಅಂದರೆ ಈಗ ಮುಂಚಿನ ಹಾಗೆಲ್ಲ, ಈಗ ತುಂಬ ಕೆಲಸ ಎಲ್ಲ ಬರ್ತದೆ ಅವರಿಗೆ. ಹೈಸ್ಕೂಲ್ ಟೀಚರ್ಗಿಂತಲೂ ಇವರು ಬ್ಯುಸಿ ಇದ್ದಾರೆ ಅಂತ ಕಾಣ್ತದೆ. ಅಷ್ಟು ಕೆಲಸ ಇದೆ ಅವರಿಗೆ.
ಆಗಮಿಸಿದ ಎಲ್ಲರಿಗೂ ಸ್ವಾಗತಿಸುತ್ತೇನೆ. ಹಾಗೆ ಆ ನಮ್ಮ ವಲಯದಿಂದ ಏಪ್ರಿಲ್ ಮೂವತ್ತಕ್ಕೆ ನಿವೃತ್ತಿ ಹೊಂದಿರುವ ಶಕುಂತಳ ಟೀಚರ್ ಇವರನ್ನು ಸ್ವಾಗತಿಸುತ್ತೇನೆ. ಹಾಗೆ ನಮ್ಮ ಕೆಮ್ಮಣ್ಣು ವಲಯದಿಂದ ವರ್ಗಾವಣೆ ತೆಗೆದುಕೊಂಡು ಹೋಗಿರುವ ಇಂದಿರಾ ಟೀಚರ್ ಮತ್ತು ಶಾಲಿನಿ ಟೀಚರ್ ಇವರನ್ನು ನಾವು ಈ ಈ ಕಾರ್ಯಕ್ರಮಕ್ಕೆ ಆಗಮಿಸ್ ಸ್ವಾಗತಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಉಡುಪಿ ವಲಯದಿಂದ ಬಂದಿರ್ತಾರೆ ಸುನೀತಾ ಮತ್ತೆ ನಮ್ಮ ಅನಿತಾ ಹಾಗೂ ನಮ್ಮ ಇಂದ್ರಕ್ಕನ ನಾದಿನಿ, ಇವರಿಗೆ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಿದ್ದೇನೆ.
ಟೀಚರ್ ಬಗ್ಗೆ ಒಂದೆರಡು ಮಾತಾಡ್ತೇನೆ. ಏಪ್ರಿಲ್ ತಿಂಗಳಲ್ಲಿ ನಿವೃತ್ತಿಯಾಗಿರುವ ನಮ್ಮ ವಲಯದ ಶಕುಂತಲಾ ಟೀಚರ್ ಇವರು ಗುಜ್ಜರ್ಬೆಟ್ಟು ಶ್ರೀಯುತ ಬಸವ ಮೇಸ್ತ್ರಿ ಹಾಗೂ ಚಿಮಣಿ ಕರ್ಕೇರ ಇವರ ಪ್ರೀತಿಯ ಮಗಳಾಗಿ ಬೆಳೆದು ಇಪ್ಪತ್ನಾ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಇವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟು ನಂತರ ಸಂಕಪ್ಪ ಕುಂದರ್ ಇವರ ಧರ್ಮಪತ್ನಿಯಾಗಿ ಬಾಳ ಸಂಗಾತಿಯಾಗಿ ಜೀವನ ನಡೆಸಿದರು. ಮೂವತ್ನಾಲ್ಕು ವರ್ಷಗಳ ಕಾಲ ದಾಂಪತ್ಯ ಜೀವನವನ್ನು ನಡೆಸಿ ನಂತರ ಎರಡು ಹೆಣ್ಣು ಮಗು, ಒಂದು ಗಂಡು ಮಗು ಇದ್ದು ಮಗಳ ಮದುವೆಯಾಗಿ ಗಂಡನ ಮನೆಗೆ ಕಳಿಸಿ ತನ್ನ ಜವಾಬ್ದಾರಿಯನ್ನು ಪೂರೈಸಿದ್ದಾರೆ. ಹಾಗೆಯೇ ಇಪ್ಪತ್ತು ವರ್ಷಗಳ ಕಾಲ ಕಷ್ಟಕರವಾದ ಬಿ ಎಲ್ ಒ ಕೆಲಸವನ್ನು ಎಷ್ಟು ಕಷ್ಟವಾದರೂ ನಿಷ್ಠೆಯಿಂದ ನಿರ್ವಹಿಸಿ ನಂತರ ಇಪ್ಪತ್ತ ಒಂಬತ್ತು ವರ್ಷಗಳ ಕಾಲ ಇಪ್ಪತ್ತ ಇಪ್ಪತ್ತ ಒಂಬತ್ತು ವರ್ಷ ನಾಲ್ಕು ತಿಂಗಳ ಕಾಲ ಅಂಗನವಾಡಿಯ ಸೇವೆಯನ್ನು ನಿಷ್ಠೆಯಿಂದ ನಿರ್ವಹಿಸಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಅವರು ಸರಳ ಸ್ವಭಾವದವರು. ಈಗ ನಾವೇನಾದರೂ ಮಾತಾಡಿದರೆ ತಮಾಷೆಗಾದರೂ ನಾವು ಜೋರಾಗಿ ಮಾತಾಡೋದುಂಟು, ಅವರ ಹಾಗೆಲ್ಲ. ನಮಗೆ ಎಂತ ಮಗ, ಫೋನ್ ಮಾಡಿದರೆ ಎಂತ ಮಗ, ಹೀಗೇ ಮಾತಾಡೋದು. ಹಾಗೆ ಯಾರಿಗೂ ಮನಸ್ಸು ನೋವು ಮಾಡಿದವರಲ್ಲ ನನಗೆ ನನಗೆ ತಿಳಿದ ಮಟ್ಟಿಗೆ. ಹಾಗೆ ನಾನೀಗ ಅವರ ಹತ್ರ ಈ ಸಂದರ್ಭದಲ್ಲಿ ಕೇಳುವುದೇನೆಂದರೆ, ತಿಳಿದೋ ತಿಳಿಯದೆ ನಮ್ಮಿಂದ ಏನಾದರೂ ಅವರಿಗೆ ಮನಸ್ಸಿಗೆ ನೋವಾಗಿದ್ದರೆ ನಮ್ಮೆಲ್ಲರ ಪರವಾಗಿ ನಾನು ಅವರ ಹತ್ರ ಕ್ಷಮೆ ಕೇಳ್ತೇನೆ. ಹಾಗೆಯೇ ಅವರ ಇನ್ನು ಮುಂದಿನ ಜೀವನ ತುಂಬ ಸುಖಮಯವಾಗಿರಲಿ. ಇಷ್ಟು ಸ ಇಷ್ಟು ವರ್ಷಗಳ ಕಾಲ, ಇಪ್ಪತ್ತೊಂಬತ್ತು ವರ್ಷಗಳ ಸುದೀರ್ಘವಾದ ಅಂಗನವಾಡಿ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸಿದ್ದಲ್ಲ ಅವರು, ಹೋರಾಟ ಮಾಡಿದ್ದು. ನಮ್ಮ ಅಂಗನವಾಡಿ ಶಿಕ್ಷಕಿಯರ ಜೀವನವೇ ಒಂದು ಥರದ ಹೋರಾಟ. ಹಾಗಾಗಿ ಅವರು ಇನ್ನು ಮುಂದಿನ ಜೀವನ ನೆಮ್ಮದಿಯಿಂದ ಸಾಗಿಸಲಿ ಅಂತ, ಹಾಗೆಯೇ ದೇವರು ಅವರಿಗೆ ದೀರ್ಘಾಯುಷ್ಯ, ಇನ್ನೂ ಸಮಾಜ ಸೇವೆ ಮಾಡುವ ಅವಕಾಶವನ್ನು ಕಲ್ಪಿಸಲಿ ಎಂದು ಎಲ್ಲರ ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೆ ವಂದಿಸಿಕೊಳ್ಳುತ್ತಾ ಆ, ನಮ್ಮ ಆ, ಇಂದಿನ ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಶ್ರೀಮತಿ ಶಾಲಿನಿ ಟೀಚರ್ ಇವರ ಬಗ್ಗೆ ನಿಮ್ಮ ಮುಂದೆ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕಲ್ಯಾಣಪುರ ಮೂರ್ ಮೂರುಕುದ್ರು ಶ್ರೀಮತಿ ಶಾರದಾ ಹಾಗೂ ಮಹಾಬಲ ಅವರ ಪುತ್ರಿ ಶಾಲಿನಿ ಇವರು ಪಾ ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಲ್ಯಾಣಪುರದಲ್ಲಿ, ಹೈಸ್ಕೂಲ್ ಶಿಕ್ಷಣವನ್ನು ಆ, ಕಲ್ಯಾಣಪುರ ಮಿಲಾಗ್ರಿಸ್ ಶಾಲೆಯಲ್ಲಿ ಪಡೆದರು. ನಂತರ ಇವರು ಹಿಂದೂ ಶಾಲೆಯ ಪ್ರಾಥಮಿಕ ಶಾಲೆ ಕಲ್ಯಾಣಪುರದಲ್ಲಿ ಗೌರವ ಶಿಕ್ಷಕಿಯಾಗಿ, ಟಿ ಎಂ ಎ ಪೈ ಉಪಶಾಲೆಯಲ್ಲಿ ಹೊಲಿಗೆ ಶಿಕ್ಷಕಿಯಾಗಿ, ಕಲ್ಯಾಣಪುರ ಹಿಂದೂ ಖಾಸಗಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಂಗನವಾಡಿ ಶಿಕ್ಷಕಿಯಾಗಿ ಹದಿನಾರು ವರ್ಷ ಸೇವೆ ಸಲ್ಲಿಸಿ ಪಾಂಡೇಶ್ವರಕ್ಕೆ ವರ್ಗಾವಣೆ ತೆಗೆದುಕೊಂಡು ಅಲ್ಲಿ ಏಳು ವರ್ಷ ಏಳು ತಿಂಗಳು ಸೇವೆ ಸಲ್ಲಿಸಿ ಆ, ಈಗ ನಿವೃತ್ತರಾಗಿದ್ದಾರೆ ಅವರು. ಆ, ಇವರಿಗೆ ಒಬ್ಬಳು ಹೆಣ್ಣು ಮಗಳು ಇದ್ದು ಅವಳು ಎಂ ಎಸ್ ಸಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾಳೆ. ಇವರು ಎರಡು ಸಾವಿರದ ಹದಿನೆಂಟರಲ್ಲಿ ನಿವೃತ್ತಿಯನ್ನು ಹೊಂದಿರ್ತಾರೆ. ಅವರ ನಿವೃತ್ತ ಜೀವನವು ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರಲಿ. ಅವರ ನಿವೃತ್ತ ಜೀವನದಲ್ಲಿ ಆಯುರಾರೋಗ್ಯ ಭಾಗ್ಯಗಳು ಅವರ ಅವರಿಗೆ ಒದಗಿ ಬರಲಿ ಅಂತ ಎಲ್ಲರಿಗ ಎಲ್ಲರ ಪರವಾಗಿ ಹಾರೈಸಿಕೊಳ್ತಾ ಇದ್ದೇನೆ.
ಒಡೆಯ ಶ್ರೀ ಕೃಷ್ಣನಿಗೆ ವಂದಿಸುತ್ತಾ, ನಮ್ಮ ವಲಯದ ಮೇಲ್ವಿಚಾರಕಿ ಹಾಗೂ ನಮ್ಮ ವಲಯ ಸಭೆಗೆ ಸಭೆಯಲ್ಲಿ ಬೀಳ್ಕೊಡುಗೆ ಸಮಾರಂಭಕ್ಕೆ ಆಗಮಿಸಿದ ಉಡುಪಿ ವಲಯದ ಟೀಚರ್ಸ್ ಟೀಚರ್ಸ್ ಹಾಗೂ ಶಾಲಿನಿ ಟೀಚರ್ ಇವರಿಗೆ ನಮ್ಮ ವಲಯದ ಹಾಗೂ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಸಹೋದ್ಯೋಗಿಗಳಿಗೆ ವಂದಿಸುತ್ತಾ, ನಿವೃತ್ತಿ ಹೊಂದಿರುವ ನನ್ನ ಗೆಳತಿಯಾದ ಇಂದಿರಾ ಇವರ ಕುರಿತು ನಾನೆರಡು ಮಾತುಗಳನ್ನು ಆಡುತ್ತಿದ್ದೇನೆ. ಶ್ರೀಯುತ ಇಂದಿರಾ ಅವರು ಶ್ರೀಯುತ ಜಬ್ಬ ಮೆಂಡನ್ ಹಾಗೂ ಶ್ರೀಮತಿ ಗಿರಿಜೆಯವರ ಸುಪುತ್ರಿ. ಹದಿನೈದು ಎಂಟು ಅರವತ್ತ ನಾಲ್ಕರಲ್ಲಿ ಇವರು ಜನಿಸಿದರು. ಇವರ ಪ್ರಾಥಮಿಕ ಶಿಕ್ಷಣ ಪಡುತೋನ್ಸೆ ಬೆಂಗ್ರೆ ಹಾಗೂ ಹಿಂದೂ ಶಾಲೆ ಹಾಗೂ ಪ್ರೌಢಶಾಲೆ ಪ್ರೌಢ ಶಿಕ್ಷಣವನ್ನು ಜೂನಿಯರ್ ಕಾಲೇಜಲ್ಲಿ ಮುಗಿಸಿ ಇವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸಾಕ್ಷರತಾ ಆಂದೋಲನದಲ್ಲಿ ಸ್ವಯಂ ಸೇವಕಿಯಾಗಿ ಸೇವೆ ಸಲ್ಲಿಸಿ, ತದನಂತರ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಮಾರ್ಚ್ ಇಪ್ಪತ್ತ್ಮೂರು ಅಂಗನವಾಡಿಗೆ ಆಯ್ಕೆಯಾಗಿ ಕಾರ್ಯಕರ್ತೆಯಾಗಿ ಪಡುತೋನ್ಸೆ ಬೆಂಗ್ರೆಯ ಶಾಲೆಯ ಶಿಕ್ಷಕರೊಂದಿಗೆ ಬೆರೆತು ಮಕ್ಕಳಿಗೆ ಹಾಗೂ ಊರಿನ ಊರಿನವರಿಗೆ ಒಳ್ಳೆಯ ರೀತಿಯ ಸೇವೆಯನ್ನು ಮಾಡಿಕೊಂಡು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಇವರು ರತ್ನಾಕರ್ ಮೆಂಡನ್ ಇವರನ್ನು ವಿವಾಹ ವಿವಾಹವಾಗಿರುತ್ತಾರೆ. ಇವರಿಗೆ ಎರಡು ಮುದ್ದಾದ ಮಕ್ಕಳಿದ್ದಾರೆ. ಒಂದು ಮಗಳು ಬಿ ಕಾಮ್ ಮಾಡಿ ಪದವೀಧರೆ, ಇನ್ನೊಂದು ಮಗ ಕೂಡ ಪದವಿ ಪದ ಪದವಿಯನ್ನು ಪಡೆದು ಮಂಗಳೂರಿನ ಕಂಪನಿಯಲ್ಲಿ ಉದ್ಯೋಗವನ್ನು ಮಾಡುತ್ತಿದ್ದಾರೆ. ಹಾಗೆ ಇವಳ ಇವರ ಮಗಳು ಮದುವೆಯಾಗಿ ಮುದ್ದಾದ ಮೊಮ್ಮಗನನ್ನು ಪಡೆದಿರುತ್ತಾರೆ. ಹಾಗೆ ಇವರು ಚುನಾವಣಾ ಆಯೋಗದಿಂದ ಬಿ ಎಲ್ ಬಿ ಎಲ್ ಆಯ್ಕೆಯಾಗಿ ಪಡುತೋನ್ಸೆ ಬೆಂಗ್ರೆಯ ಹದಿನೆಂಟು ವರ್ಷ ತುಂಬಿದ ಫಲಾನ್ ಮತದಾರರನ್ನು ಗುರುತಿಸಿ ಮತದಾನದ ಹಕ್ಕುಗಳನ್ನು ನೀಡಿರುತ್ತಾರೆ. ಹಾಗೆ ನಮ್ಮೊಂದಿಗೆ ಸುಮಾರು ಇಪ್ಪತ್ತೈದು ವರ್ಷ ಸೇವೆಯನ್ನು ಸಲ್ಲಿಸಿ ಅಂಬಲ್ಪಾಡಿ ಅಂಗನವಾಡಿಗೆ ವರ್ಗಾವಣೆಗೊಂಡು ಅಲ್ಲಿಯೂ ಸುಮಾರು ಏಳು ವರ್ಷ ಏಳು ವರ್ಷ ಸೇವೆಯನ್ನು ಮಾಡಿ ಇವರಿಗೆ ಮಾಹೆಯಿಂದ ಉತ್ತಮ ಶಿಕ್ಷಕಿ ಎಂದು ಪ್ರಶಸ್ತಿ ಪಡೆದಿರುತ್ತದೆ. ಇದು ನಮಗೆಲ್ಲರಿಗೂ ತುಂಬ ಗೌ ತುಂಬ ಹೆಮ್ಮೆಯಾಗಿದೆ. ಇವರು ತಮ್ಮ ವೃತ್ತಿ ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಪಡೆದಿದ್ದಾರೆ. ಅಂದರೆ ಮನೆ ಮಾಡಿದರು, ಜಾಗ ತಕ್ಕೊಂಡ್ರು, ಮನೆ ಮಾಡಿದರು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟರು, ನಮ್ಮ ಇಷ್ಟು ಚಿಕ್ಕ ಗೌರವಧನವನ್ನು ಪಡೆದು ಹಾಗೆ ದೇವರು ಮಾತ್ರ ಅವರ ಕೈ ಬಿಡಲಿಲ್ಲ. ಹಾಗೆ ನಾವು ಕೂಡ ಇವರು ವರ್ಗಾವಣೆಗೊಂಡು ಏಳು ವರ್ಷ ಇಲ್ಲಿ ಅಮಲ್ಪಾಡಿಯಲ್ಲಿದ್ದರು. ಈಗ ನಿವೃತ್ತಿ ಹೊಂದಿ ನಾಲ್ಕೈದು ತಿಂಗಳಾದರೂ ನಾವು ಅವರನ್ನು ಮರೆತಿಲ್ಲ. ಹಾಗಾಗಿ ಅವರನ್ನು ಈ ನಮ್ಮ ಒಂದು ಚಿಕ್ಕ ಸ್ಮರಣಿಕೆಯನ್ನು ಕೊಟ್ಟು ಗೌರವಿಸಬೇಕಂತ ಇವರನ್ನು ಕರೆದಿದ್ದೇವೆ. ಮೂರು ಅಂಗನವಾಡಿ ಕಾರ್ಯಕರ್ತರು ಕೂಡ ನಮ್ಮ ಈ ಸ್ಮರಣಿಕೆಯನ್ನು ಸ್ವೀಕರಿಸಿ ಸ್ವೀಕರಿಸಬೇಕಂತ ನಾನು ಕೇಳಿಕೊಳ್ಳುತ್ತೇನೆ. ಮೇಡಮ್ ಬನ್ನಿ,
ಸೀನಿಯರ್ ಟೀಚರ್ಸ್ನವರೆಲ್ಲ ಬನ್ನಿ.
ಪೆಲ್ಸಿ ಟೀಚರ್ ಬನ್ನಿ, ಸುಮಾ ಟೀಚರ್ ಬನ್ನಿ, ಭಾರತಿ ಬನ್ನಿ, ಸುಮಾ
ಸುಮಂಗಲ, ಜಲಜ ಒಟ್ಟಿಗೆ ಫೋಟೋ ತೆಗೆಯುವ. ಭಾರತಿ, ಶಕು ಟೀಚರ್.
ಸೈಡ್ ನಿಲ್ಲಿ ಮೇಡಮ್.
ಹಲೋ,
ಆಡದ.
ಶಕುಂತಲಾ ಟೀಚರ್.
ಸಹೋದರಿಯರಿಗೆ ಮೊದಲಾಗಿ ವಂದಿಸಿದ ಹಾಗೂ ನನಗೆ ನಮ್ಮ ಸೂಪರ್ವೈಸರ್ ಅವರಿಗೂ ಕೂಡ ವಂದಿಸಿದ ವಂದಿಸುತ್ತಾ, ಮತ್ತು ನಮ್ಮ ನನ್ನ ಫ್ರೆಂಡ್ ಇವರು ಇಂದಿರಾ ಮತ್ತು ಶಾಲಿನಕ್ಕ ಇವರಿಗೂ ಕೂಡ ವಂದಿಸುತ್ತಾ, ನನಗೆ ಮೊದಲು ಕೆಲಸಕ್ಕೆ ಸೇರುವಾಗ ತುಂಬ ಹೆಲ್ಪ್ ಆದದ್ದು ನಮ್ಮ ಇಂದಿರಾ ಟೀಚರ್. ಟೀಚರ್ ತುಂಬ ಹೆಲ್ಪ್ ಆಗಿದ್ದಾರೆ ಅವರು, ಹೇಳಿಕೊಟ್ಟದ್ದು ಎಲ್ಲ ಇದು. ಆನಂತರ ಪೋಷನ್ ಟ್ರ್ಯಾಕರ್ ಅದು ಇದೆಲ್ಲ ಬಂದಾಗ ವಸುಮತಿ, ಶಾಯಿನ ಟೀಚರ್, ಮತ್ತು ನಮ್ಮ ಪೂರ್ಣಿಮಾ ಅವರು ಸಹ ತುಂಬ ನನಗೆ ಹೆಲ್ಪ್ ಆಗಿದ್ದಾರೆ. ಮತ್ತು ಎಲ್ಲ ಟೀಚರ್ನವರು ಯಾರು ಹೆಲ್ಪ್ ಆಗಲಿಲ್ಲ ಅಂತ ನಾನು ಹೇಳೋದಿಲ್ಲ. ಮತ್ತು ನಮ್ಮ ಸೂಪರ್ವೈಸರ್ ಕೂಡ ತುಂಬ ಒಳ್ಳೆಯವರೇ ಅವರು. ಅವರನ್ನು ಜೀವನ ಇಡೀ ಮರೆಯುವುದೇ ಇಲ್ಲ, ಅಷ್ಟು ನನಗೆ ತುಂಬ ಇಷ್ಟ ಅವರು. ಯಾಕೆ ಅನ್ನ ಮತ್ತು ನನ್ನಿಂದ ಏನಾದರೂ ತಮಗೆಲ್ಲರಿಗೂ ತಪ್ಪು, ನನ್ನಿಂದ ಏನಾದರೂ ತಪ್ಪಿದರೆ, ನಾ ಏನಾದರೂ ನಾನು ಹೇಳಿದ ಮಾತು ಏನಾದರೂ ತಪ್ಪಿದರೆ ನನ್ನನ್ನು ಕ್ಷಮಿಸಿ. ನಾನು ಮತ್ತೇನು ಎರಡು ಮಾತನ್ನು ಆಡಲಿಕ್ಕೆ ನಾನು ಹೋಗುದಿಲ್ಲ. ನನಗೆ ಎರಡು ಮಾತಾಡಲಿಕ್ಕೆ ಅವಾಗ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ, ಮತ್ತು ನನಗೆ ನನ್ನ ಇದು ಸನ್ಮಾನ ಮಾಡಿದ ಎಲ್ಲ ಅಂಗನವಾಡಿದ ನಿಮ್ಮ ಕಾರ್ಯಕರ್ತೆಯರಿಗೂ ಮೊದಲಾಗಿ ವಂದಿಸುತ್ತಾ, ನನಗೆ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು.
ತಮ್ಮ ವೃತ್ತಿ ಜೀವನದ ಸಿಹಿ ಕಹಿಯನ್ನು ಹಂಚಿಕೊಂಡ ನಮ್ಮ ಶಕುಂತಲಾ ಟೀಚರ್ ಇವರಿಗೆ ವಂದನೆಗಳು. ಹಾಗೆ ಮುಂದಿನ ಅನಿಸಿಕೆಯನ್ನು ಶಾಲಿನಿ ಟೀಚರ್ ಅವರು ಹೇಳಬೇಕಾಗಿ ಕೇಳಿಕೊಳ್ತೇನೆ.
ಬರ್ಚಿಗೆ ಶಾಲಿನಿ ಬರ್ಚಿಗೆ.
ಅವರ ಸ್ವಭಾವವೇ ಅಷ್ಟು. ಅವರಾಯ್ತು, ಅವರ ಕೆಲಸ ಆಯ್ತು. ನೋಡುವಾಗ ಏನೋ ಅವರು ದೊಡ್ಡ ಜ- ಜೋರಿನ ಇರ್ಬೇಕು ಹಾಗೆ ಹೀಗೆ ಅಂತ. ಅವ್ರು ಹಾಗೆ ಅಲ್ಲ, ಜವಾಬ್ದಾರಿ ಅಂದ್ರೆ ತಲೆ ಮೇಲೆ ಹೊತ್ಕೊಂಡು ತಿರುಗ್ತಾರೆ. ಕೆಲಸ ಮಾಡುವಾಗ ವೃತ್ತಿ ಜೀವನದಲ್ಲೂ ಅಷ್ಟೇ, ಅವರಿಗೆ ಮಾಡುವಂತ ಕೆಲಸದ ಕಡೆ ಅವರು ನಿನ್ನೆ ಹೇಳಿದ್ರು, ತುಂಬಾ ಬೇಸರ ಆಯ್ತು. ನಾನು ಇದ್ದ ಕಡೆನೂ ನನಗೆ ತುಂಬಾ ಕಿರಿಕಿರಿ ಆಯ್ತು ಟೀಚರ್. ನಾನು ಪಾಂಡೇಶ್ವರಕ್ಕೆ ವರ್ಗಾವಣೆ ಮಾಡಿಕೊಂಡು ಅಲ್ಲಿಯೂ ನನಗೆ ತುಂಬಾ ಕಿರಿಕಿರಿ ಮಾಡಿದ್ರು. ಒಟ್ಟಾರೆ ನಾನು ಕಿರಿಕಿರಿಯಾಗಿ ಸ್ವಲ್ಪ ಕೆಲಸದ ಟೈಮ್ ಇತ್ತು, ಆದರೂ we are S ತಕೊಂಡು ನಾನು ರಿಟೈರ್ಮೆಂಟ್ ಆಗಿ ಮನೆಯಲ್ಲಿದ್ದೇನೆ ಈಗ. ಆ ಮಕ್ಕಳಿಗೆ, ಅವರಿಗೆ ಮಕ್ಕಳಂದ್ರೆ ತುಂಬಾ ಪ್ರೀತಿ. ಮಕ್ಕಳಿಗೆ ಮನೆಯಲ್ಲಿ ಟ್ಯೂಷನ್ ಹೇಳ್ತಾ ಇದ್ದಾರೆ ಈಗ ಟೈಮ್ ಪಾಸಿಗೆ. ಬೇಸರ ಆಯ್ತು, ಇರ್ಲಿ. ಮುಂದಿನ ಅನಿಸಿಕೆಯನ್ನು ಇಂದಿರಾ ಟೀಚರ್ ಇವರು ತಿಳಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ, ಉಡುಪಿ ಹಾಗೂ ಬ್ರಹ್ಮಾವರ ತಾಲೂಕು, ಕೆಮ್ಮಣ್ಣು ವಲಯ. ನಾನು ಪಡುತೊನ್ಸೆ ಬೆಂಗ್ರೆ ಅಂಗನವಾಡಿ ಕಾರ್ಯಕರ್ತೆಯಾಗಿ ಹದಿನಾರು ಮೂರು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ನಾನು ಅಂಗನವಾಡಿ ಕಾರ್ಯಕರ್ತೆಯಾಗಿ ಸೇವೆ ಸಲ್ಲಿಸಲಿಕ್ಕೆ ಬಂದಿದ್ದೇನೆ. ಹಾಗೂ ಪಡುತೊನ್ಸೆ ಬೆಂಗ್ರೆಯಲ್ಲಿ ನಾನು ಫಸ್ಟ್ ಜಾಯಿನ್ ಆದದ್ದು. ಹಾಗೆ ನನಗೆ ಇಪ್ಪತ್ತೈದು ವರ್ಷ ನಾನು ಇಲ್ಲಿ ಕೆಲಸ ಮಾಡಿದ್ದೇನೆ ಅಂತ ಹೇಳಿದರೆ ನನಗೆ ತುಂಬ ಎಲ್ಲರೊಟ್ಟಿಗೆ ಸೇರಿ ಕೆಲಸ ಮಾಡಿದ್ರೆ ನನಗೆ ತುಂಬ ಖುಷಿ ಆಗ್ತಾ ಉಂಟು. ಹಾಗೂ ಎಲ್ಲ ಬಂದ ಸೂಪರ್ವೈಸರ್ನವರು ಕೂಡ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಹಾಗೂ ತುಂಬ ನಾನು ಸಂಗೀತ ಮೇಡಮನ್ನು ತುಂಬ ನಾನು ಹೊಗಳ್ತೇನೆ. ನನಗೆ ಒಂದು ಮನೆ ಆಗಬೇಕು, ನಾನು ಒಂದು ಒಂದು ಇದರಲ್ಲಿ ಸ್ಥಾನದಲ್ಲಿ ಇರಬೇಕು ಅಂತ ಹೇಳಿದ್ರೆ ನನಗೆ ಒಂದು ಮುಂದಿನ ಕಾಲ ಇಡಲಿಕ್ಕೆ ಸ್ವಲ್ಪ ಅನುವು ಮಾಡಿಕೊಟ್ಟದ್ದು ನನಗೆ ಸಂಗೀತ ಮೇಡಮು. ಅವರನ್ನು ಯಾವಾಗಲೂ ನಾನು ಮನಸ್ಸಲ್ಲಿ ನೆನೆಸ್ತಾ ಇರ್ತೇನೆ. ಹಾಗೆ ಸವಿತಾ ಮೇಡಮು, ಜಯಂತಿ ಮೇಡಮು ಎಲ್ಲರೂ ಕೂಡ ನನಗೆ ಹೆಲ್ಪ್ ಆಗಿದ್ದಾರೆ. ಅದೇನೋ ಒಂದು ರೆಕಾರ್ಡಲ್ಲಿ ತಪ್ಪಾಗಿದ್ದರೂ ಅದನ್ನು ಸರಿಪಡಿಸ್ತಾ ನಮಗೆ ಮೊದಲಿನ ನಮ್ಮ ರೆಕಾರ್ಡ್ ಬರೀಲಿಕ್ಕೆ ಕಳಿಸಿದ್ದು ನಮಗೆ ನಮ್ಮ ಟೀಚರ್ ಫಿಲೋಮಿನ, ಇವರು ಕೆಲ್ಸ ಟೀಚರ್. ನಾವು ಫಸ್ಟಿಗೆ ರೆಕಾರ್ಡು ನಮಗೆ ಏನಂತ ಸರಿಯಾಗಿ ಬರೀಲಿಕ್ಕೆ ಗೊತ್ತಿರಲಿಲ್ಲ. ಆವಾಗ ನಾವು ಇಲ್ಲಿ ಹಂಪನಕಟ್ಟೆಗೆ ಬಂದು ನಾನು, ಇಂದಿರಾ ಮತ್ತು ಶಕುಂತಲ, ಕೆಲವರು ಬರ್ತೇನೆ, ನಾವಿಬ್ಬರು ಹೋದದ್ದ.
ಅಲ್ಲಲ್ಲ, ನಾವಿಬ್ರು ಫಸ್ಟ್.
ಅಲ್ಲಿ ಹೋಗಿ ಗೆರೆ ಹಾಕಿ ಎಲ್ಲ ಕಾಲಮ್ ಪ್ರಕಾರ ಎಲ್ಲ ಬರೆದು ಅದನ್ನೆಲ್ಲ ನಾನು ಇವಾಗಲೂ ಅವರನ್ನು ನೆನ್ ನೆನಪಿನಲ್ಲಿ ಇಟ್ಕೊಳ್ತಾ ಇದ್ದೇನೆ. ಹಾಗೂ ಪಡುತೊನ್ಸೆ ಬೆಂಗಳೂರಲ್ಲಿ ಕೂಡ ನಾನು ಕೆಲಸ ಮಾಡುವಾಗ ನನಗೆ ಭಾರತಿ ನಮ್ಮ ಮತ್ತೊಬ್ಬರು ಟೀಚರ್ ಬ್ರಿಜಿತ್ ಡಿಸೋಜ ಮತ್ತು ಇವರ ಅಣ್ಣ ಗಂಗಾಧರ್ ಮತ್ತು ಪಡುತೊನ್ಸೆ ಬೆಂಗ್ರೆ ಎಲ್ಲರೂ ಪಂಚಾಯತ್ ಸದಸ್ಯರು ಕೂಡ ನನಗೆ ಒಳ್ಳೆಯ ರೀತಿ ಸಹಕಾರ ಕೊಟ್ಟಿದ್ದಾರೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಅವ್ರ ಹತ್ರ ಕೇಳಿ ನಾನು ಮುಂದೆ ಹೋಗ್ತಿದ್ದೆ. ಹಾಗೆ ಪಡುತೊನ್ಸೆ ಬೆಂಗ್ರೆಯಲ್ಲಿ ಕೂಡ ನಾನು ಚುನಾವಣೆ ಇದರಲ್ಲಿ ಸಹ ತುಂಬ ಕೆಲಸ ಮಾಡಿದ್ದೇನೆ. ಹಾಗೂ ನಮಗೆ ಕೆಲಸ ಮಾಡುವಾಗ ತುಂಬ ಅಡೆತಡೆಗಳು, ಜನಗಳ ಮಾತಿನಿಂದೆಲ್ಲ ಸ್ವಲ್ಪ ಬೇಸರ ಆಗ್ತದೆ. ಹಾಗೆ ನಮ್ಮಿಂದ ಅವರಿಗೆ ಆಗ ಆಗಿರ್ಬೋದು, ಅವರಿಂದ ನಮಗೆ ಸಹ ಆಗಿರ್ಬೋದು. ಅದನ್ನೆಲ್ಲ ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬ ಇಟ್ಕೊಂಡ್ರೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಾನು ಪಡುತೊನ್ಸೆ ಬೆಂಗ್ರೆಯನ್ನು ತುಂಬ ನೆನೆಸಿಕೊಳ್ತೇನೆ. ಹಾಗೆ ನಾನು ಒಂದು ಎರಡು ಸಾವಿರದ ಹದಿನೇಳರಲ್ಲಿ ನಾನು ಅಂಬಲ್ಪಾಡಿ ಅಂಗನವಾಡಿಗೆ ಟ್ರಾನ್ಸ್ಫರ್ ಆಗಿದ್ದೇನೆ. ಅಲ್ಲಿ ಹೋಗುವಾಗ ಎಲ್ಲ ಎಲ್ಲ ಒಳ್ಳೆಯದು, ನನಗೆ ಎಲ್ಲ ಟೀಚರ್ನವರೆಲ್ಲ ಸಪೋರ್ಟ್ ಇತ್ತು. ಆದರೆ ದೊಡ್ಡ ಏರಿಯಾ,
ಎಷ್ಟು ಸಾವಿರ ಜನಸಂಖ್ಯೆ?
ಅಲ್ಲೊಂದು ಆರು ಸಾವಿರ ಜನಸಂಖ್ಯೆ ಉಂಟು.
ಆರು ಸಾವಿರ.
ನನಗೆ ಲಾಸ್ಟಿಗೆ ಎದೆ ನೋವು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ಮೇಡಮ್. ಆ ಕೊರೋನಾ ಟೈಮಲ್ಲಿ ಆ ಫ್ಲ್ಯಾಟಲ್ಲಿ ಸತ್ತಿದವರನ್ನು ಎಲ್ಲಿ ಹುಡುಕೋದು? ಇಲ್ಲಿ ಆಫೀಸಲ್ಲಿ ಅವರು ಸತ್ತಿದ್ದಾರೆ, ಇವರು ಅವ್ರಿಗೆ ರಿಪೋರ್ಟ್ ಕೊಡಬೇಕಲ್ಲ. ದೇವ, ಎಲ್ಲರಿಗೂ ಒಂದು ರಿಲ್ಯಾಕ್ಸ್, ನನಗೆ ಒಂದು ಟೆನ್ಷನ್. ಆ ಫ್ಲ್ಯಾಟ್ ಹುಡ್ಕೊಂಡು ಓಡಬೇಕು ನಾವು. ಮತ್ತು ನನಗೆ ಹೆಲ್ಪ್ ಮಾಡ್ತಾರೆ ಇವರು.
ಆರು ಸಾವಿರ ಅಂದ್ರೆ ಸ್ವಲ್ಪ.
ಇವರು ಸಹ ಸ್ವಲ್ಪ ಅಂಬಲ್ಪಾಡಿ ನಮ್ಮ ಅನಿತಾ ಟೀಚರ್ಗೆ ಬರ್ತದೆ.
ಹೌದು.
ಹಾಗೆ ಅವರು ಕೂಡ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನಾನು ಹೋದಾಗಿನಿಂದ ಪರಿಚಯ ಆಗಿದ್ದರಿಂದ ಅವರು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗೆ ಅವರನ್ನು ಕೂಡ ನಾನು ನೆನಪು ಬಿಡುವಾಗಿಲ್ಲ. ಹಾಗೆ ಕೆಲಸ ಮಾಡುವಾಗ ಹಾಗೆ ಬರ್ತದೆ, ಎಲ್ಲ ಕಡೆ ಸಹ ಟೆನ್ಷನ್ ಇರ್ತದೆ. ನನಗೊಂದು ಆಸೆ ಇತ್ತು ಅಂಬಲ್ಪಾಡಿಯಲ್ಲಿ ಒಂದು ಬಿಲ್ಡಿಂಗ್ ಆಗಬೇಕು. ಪಡುತೊನ್ಸೆ ಬೆಂಗಳೂರಲ್ಲಿ ದೊಡ್ಡ ಶಾಲೆ ನಮಗೆ ಬಿಟ್ಟು ಕೊಟ್ಟಿದ್ದಾರೆ.
ನೀವೇ ಅಂಗನವಾಡಿ ಮಾಡಿ ಅಂತ. ಆದರೆ ಇಲ್ಲಿ ಅಂಬಲ್ಪಾಡಿಯಲ್ಲಿ ಸ್ವಲ್ಪ ಚಿಕ್ಕ ಅಂಗನವಾಡಿ, ಇದೊಂದು ಕಟ್ಟಡ ಆಗಬೇಕಂತ ನಾನು ಸುಮಾರು ಪ್ರಯತ್ನ ಮಾಡಿದೆ, ಆದರೂ ಆಗಲಿಲ್ಲ. ಆದರೂ ಇನ್ನು ಮುಂದೆ ಆಗ್ಬೋದು. ಆದರೂ ಅಲ್ಲಿ ಸಹ ಎಲ್ಲರೂ ಪಂಚಾಯತ್ ಸದಸ್ಯರು ಎಲ್ಲರೂ ಕೂಡ ಸಪೋರ್ಟ್ ಇದ್ದಾರೆ, ಎಲ್ಲರೂ ಊರಿನವರು ಎಲ್ಲ. ಒಂದು ಎಂಟು ಸ್ತ್ರೀಶಕ್ತಿ ಗುಂಪುಂಟು, ಎಲ್ಲ ಮಾಡಬೇಕಲ್ಲ ಅವರು.
ಸ್ತ್ರೀ ಶಕ್ತಿ
ಸದಸ್ಯರೆಷ್ಟು
ಎಂಟು ಜನ ನೂರ ಚಿಲ್ಲರೆ, ನೂರಿಪ್ಪತ್ತು ಜನ ಇದ್ದಾರೆ.
ಮತ್ತೆ ಎಂಟು ಸ್ತ್ರೀ
ಎಲ್ಲ ಕೆಲಸ ಮಾಡಿ ಮೊದಲು ಆ ರಿಟೈರ್ಡ್ ಆಗುವಾರೆ ಯಾವಾಗ ರಿಟೈರ್ಡ್ ಆಗ್ತದೆ ಅಂತ ಆಗ್ತಾ ಉಂಟು ಅಷ್ಟು ನಮ್ಮ ಅಂಗನವಾಡಿಯದ್ದು. ಈಗ ಇವರನ್ನೆಲ್ಲ ಇವತ್ತು ತರಬೇತಿ ರಿಪೋರ್ಟ್ ಮೀಟಿಂಗಲ್ಲಿ ನೋಡುವಾಗ ನನಗೆ ಇಲ್ಲಿ ಕಿವಿ ಇಟ್ಕೊಂಡೇ ಬಂದೆ ನಾನು ಒಳಗೆ ಬರುವಾಗ.
ರಿಪೋರ್ಟ್ ಮಾಡುವಾಗ
ಗಯ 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 ಅಂದರೆ ಅಷ್ಟು ಮನೆಗೆ ಹೋದ ಕೂಡಲೇ ಸಹ ನಿಮ್ಮದು ವಾಯ್ಸ್ ಮೆಸೇಜ್ ಬರುವಾಗ ನಮಗೆ ಇಲ್ಲಿ ಇಲ್ಲಿ ಬರ್ತದೆ. ಅಲ್ಲಿ ಕೆಲಸ ಮಾಡುದಾ, ಈ ವಾಯ್ಸ್ ಮೆಸೇಜ್ ನೋಡುದಾ, ಅದಕ್ಕೆ ಉತ್ತರ ಹಾಕುದಾ, ಅದೊಂದು ತುಂಬ ಅಂಗನವಾಡಿ ಅಂತ ಹೇಳಿದ್ರೆ ಅಷ್ಟು ಸುಲಭದಲ್ಲಿ ಇಲ್ಲ. ಅಷ್ಟು ಇಷ್ಟವರೆಗೆ ನನ್ನದೊಂದು ಕೆಲಸ ಅಂಗನವಾಡಿ ಕಾರ್ಯಕರ್ತೆ ಅಂತ ನೆರವೇರಿಸಿ ರಿಟೈರ್ ರಿಟೈರ್ಡ್ ಆಗಿ ಈಗ ಮನೆಯಲ್ಲಿ ಸ್ವಲ್ಪ ಆರಾಮವಾಗಿದ್ದೇನೆ.
ಗ್ರೇಟ್. ರಿಟೈರ್ಡ್ ಆಗಿ
ಆದರೂ ಕೆಲಸಕ್ಕೆ ಹೋಗುವಂಥ ಮನಸ್ಸುಂಟು. ಈಗ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಕೆಲಸ ಇಲ್ಲ ಅಂತ ಹೇಳ್ತಾರೆ.
ಬೇಡ ಬೇಡ ಬೇಡ.
ಅದೇ ನಮಗೆ ಉಡುಪಿಯಲ್ಲಿ ಮೇಡಮ್ನವರು ಹೇಳ್ತಾರೆ ಕೆಲಸಕ್ಕೆ ಹೋಗು ಇಂದಿರಾ ಅಂತ. ನೋಡ್ಬೇಕು, ಇನ್ನು ಯಾವ್ದಾದ್ರು ಜಾಬ್ ಸಿಗ್ತದೆ ನೋಡಬೇಕು.
ಬೊಚ್ಚಿ ಕುಲ್ಲಿನೊಟ್ಟು ಎಡ್ಡೆಡ್ ಕುಲ್ಲೆ
ಹಾಂ, ಅಲ್ಲ ಮನೆಯಲ್ಲಿ
ನಾನಲ್ಲ,
ಕುಲ್ಲಿನೊಟ್ಟಿಗೆ ಎಡ್ಡೆಡ್ ಕುಲ್ಲೆ.
ಕೂತ್ಕೊಳ್ಬೋದು, ರೆಸ್ಟ್ ಇಲ್ಲ, ಕೆಲಸ ಇಡೀ ದಿನ ಮಾಡ್ತಾ ಇದ್ದೇವೆ.
ಅವರು ಇಂಟ್ರೆಸ್ಟ್ ಎಲ್ಲ ಕೆಲಸ
ಆದರೆ ನಾವು ಸ್ವಲ್ಪ ಹೊರಗೆ ಕೆಲಸ ಮಾಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ.
ರಿಲ್ಯಾಕ್ಸ್ ಆಗ್ತೇವೆ.
ಇಲ್ಲದ್ರೆ ಮನೆಯಲ್ಲಿ ಕೂತ್ಕೊಂಡ್ರೆ ಪುನಃ ಇಲ್ಲಿ ಅಂಗನವಾಡಿದ ಏನೆಲ್ಲ ಆಗಿದೆ ಟೆನ್ಷನ್, ಆಗ ಮರುಕಳಿಸ್ತಾ ಉಂಟು ಈಗ ತಲೆಯಲ್ಲಿ. ಈಗ ನೆನಪಾಗ್ತಾ ಉಂಟು. ಈಗಲೂ ಫೋನ್ ಮಾಡ್ತಾ ಇದ್ದಾರೆ ಟೀಚರ್, ಅವರದ್ದು ತಾಯಿ ಕಡೆಯಲ್ಲಿ ಕೊಡ್ತಾರೆ. ಆ, ಹಿಂಗೆ ನನ್ನ ಗಂಡ ಕೇಳ್ತಾರೆ ಈಗ ಸಹ, ಇನ್ನೂ ಸಹ ನಿನ್ನದು ಮುಗಿಲಿಲ್ವ ಅಂತ.
ನಮ್ಮ ಮನೇಲಿ ಸಹ ಹಾಗೇನೆ ಕೇಳೋದು.
ಹಾಗೆ ಬರ್ತಾ ಇರ್ತದೆ ಕಾಲ್. ಹಾಗೆ ಆದರೂ ಅಂಗನವಾಡಿಗೊಂದು ಜಾಬ್ಗೆ ಬಂದ ಮೇಲೆ ಸ್ವಲ್ಪ ತಿಳುವಳಿಕೆ ಒಳ್ಳೆ ರೀತಿಯಲ್ಲಿ ಬರ್ತದೆ. ಒಂದು ಅರ್ಜಿ ಬರಿಬೇಕಾ, ಯಾವ ಅಧಿಕಾರಿಗಳ ಹತ್ರ ಹೋಗುದಾದ್ರೂ ನಮಗೆ ಒಂದು
ಜನರಲ್ ನಾಲೆಜ್. ಧೈರ್ಯ
ಭಯ ಇಲ್ಲ.
ಧೈರ್ಯ, ಏನು ಹೆದರಿಕಿಲ್ಲ.
ಧೈರ್ಯ ಧೈರ್ಯ.
ಯಾರು ಎದುರಿಗೆ ಹೋಗುದು ಮಾತಾಡುದಂದ್ರೆ ಧೈರ್ಯ ನಮಗೆ. ಅದು ಮೆಚ್ಚಬೇಕು ನಮ್ಮ ಅಂಗನವಾಡಿ ಕೆಲಸ. ಈಗ ಎಷ್ಟೋ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಸಂಬಳ ದುಡಿತಾರೆ, ಅವರಿಗೆ ಮನುಷ್ಯನ ಹತ್ರ ಹೋಗಿ ಮಾತಾಡಲಿಕ್ಕೆ ಧೈರ್ಯ ಇಲ್ಲ. ಆದರೆ ನಮಗೆ ಎಲ್ಲದರಲ್ಲೂ ಧೈರ್ಯ.
ನಾವಿರುವುದೇ ಮನುಷ್ಯರೊಟ್ಟಿಗೆ,
ಸಂಬಳ ಕಡಿಮೆ ಆದ್ರೆ ಎಣಿಸುದಿಲ್ಲ. ಎಲ್ಲರೂ ಹೇಳ್ತಾರೆ ನಾವು ಮಾಡೋ ಕೆಲಸಕ್ಕೆ ಎಲ್ಲರೂ ಹೇಳ್ತಾರೆ, ಓ ಇವರಿಗೊಂದು ಎಷ್ಟು ಸಂಬಳ ಉಂಟೇನೋ, ಆದ್ರೆ ಎಷ್ಟು ಆಕ್ಟಿವ್ ಇದ್ದಾರೆ, ಎಷ್ಟು ಕೆಲಸ ಮಾಡ್ತಾರೆ.
ನಾವಿರುವುದೇ ಮನುಷ್ಯರೊಟ್ಟಿಗೆ.
ಎಲ್ಲರೂ ನಮ್ಮನ್ನು ನೋಡಿ ಅಲ್ಲಿ ಹತ್ತೇ ಸಾವಿರ ಅಂತ ಹೇಳುವಾಗ ಎಲ್ಲರಿಗೂ ಯಾರು ಎಣಿಸುದಿಲ್ಲ ಅಲ್ಲಿ. ಅದರಲ್ಲಿ ಎಷ್ಟು ನಮಗೆ ಪೌಷ್ಟಿಕ ಆಹಾರಕ್ಕೆ ತೆಗಿರಿ, ಅದು ತೆಗಿರಿ, ಇದೇ ತೆಗಿರಿ, ಬಂದದ್ದು ಐವತ್ತು ರೂಪಾಯಲ್ಲಿ ಆಗ್ತದ ಮೇಡಮು?
ಪಾಪ ಇವರು
ನನಗೆ ಒಂದು
ತರಕಾರಿಗೆ ಇಲ್ಲಿ
ಒಂದು
ಮೀಟಿಂಗಿಗೆ ಹತ್ತಿಪ್ಪತ್ತು ಜನ ಬಂದರೆ ನನ್ನ ಕೈಯಲ್ಲೇ ನೂರು ರೂಪಾಯಿ ಹೋಗ್ತದೆ. ಮತ್ತೆ ಒಂದು ಮೇಡಮ್, ಒಂದು ಎನ್ ಪಿ ಎಸ್ ಪ್ರಾಬ್ಲಮ್ ನನಗೆ. ನನಗೆ ರಿಟೈರ್ಡ್ ಆಗಿ ನೋಡಿ ಎಷ್ಟು ನೋವು ನನಗೆ. ಒಂದು ಎನ್ ಪಿ ಎಸ್ ಇಲ್ಲ ನನಗೆ. ಆ ಟೈಮಲ್ಲಿ ಒಂದು ಅದೊಂದು ಫೈಲಲ್ಲಿ ಇದ್ದದೊಂದು ಆರು ನೀವು ಸಹ ನೋಡಿಲ್ಲ, ಸಂಗೀತ ಮೇಡಮ್ ಅವರು ಹೇಳೋದು ನಾನು ಬ್ರಹ್ಮಾವರ ಕಳಿಸಿದ್ದೇನೆ ಹೇಳುದು, ನೀವು ನಾವು ನೋಡಲಿಲ್ಲ ಅಂತ ನಮಗೆ ಗೊತ್ತುಂಟು ಫೈಲ್ ಎಲ್ಲಿ ಹೋಗಿದೆ ಅಂತ.
ಇಲ್ಲ ಅವರಿಗೆ. ಇಲ್ಲಿ ಇಲ್ಲ ಇಲ್ಲ
ಆ?
ಹೌದು.
ಇಷ್ಟು ನಾವೆಷ್ಟು ಹಾಕಿದೆವು, ಮತ್ತೆ ಬರಲಿಲ್ಲ ಅಂತ ಹೇಳಿ ತುಂಬ ರಿಪೋರ್ಟ್ ಹಾಕಿದೆವು.
ಅಲ್ಲ, ಈಗ ನಾನು ಖುಷಿಯಲ್ಲಿ ಕೆಲಸ ಮಾಡಿದ್ದೇನೆ, ಖುಷಿಯಲ್ಲಿ ನಿವೃತ್ತಿಯಾಗಿದ್ದೇನೆ, ನನಗೆ ಯಾವುದು ಬೇಸರ ಇಲ್ಲ. ಎಲ್ಲರಿಂದಲೂ ನಾನು ಖುಷಿ ಖುಷಿಯಾಗಿದ್ದೇನೆ. ನಮ್ಮ ಎರಡು ಸರ್ಕಲ್ ಕೂಡ ನನ್ನ ತಂಗಿಯಂದಿರಾಗಿ ನಾನು ನೋಡ್ಕೊಳ್ತಿದ್ದೇನೆ. ಈಗಲೂ ನಾನು ನಮ್ಮ ಆಫೀಸಿಗೆ ಹೋಗ್ತೇನೆ, ಎಲ್ಲ ಟೀಚರ್ ಹತ್ರ ಮಾತಾಡ್ತೇನೆ. ನನ್ನನ್ನು ಈಗ ಸಹ ರಿಪೋರ್ಟ್ ಮೀಟಿಂಗ್ ಬನ್ನಿ ಹೇಳ್ತಾರೆ ಅವರು. ಎಲ್ಲರಿಗೂ ಕೆಮ್ಮಣ್ಣು ವಲಯದಲ್ಲಿ ನನ್ನಿಂದ ಏನಾದರೂ ನೋವಾಗಿದ್ದರೆ ಎಲ್ಲರ ಹತ್ರ ಕ್ಷಮೆ ಕೇಳ್ತೇನೆ ನಾನು.
ಸಿಹಿ ಹಾಗೂ ಕಹಿ ಅನುಭವವನ್ನು ನಮ್ಮ ಮುಂದೆ ಹಂಚಿದ್ದಾರೆ ಅವರು. ಕಹಿ ಅಂದ್ರೆ ತುಂಬಾ ಕಹಿ ಅನುಭವಿಸಿದ್ದಾರೆ ಅವರು. ಅವರು ಆ ರೀತಿಯ ಒಂದು ಒಂದು ಇನ್ಸಿಡೆನ್ಸ್ ಆದ ಮೇಲೆ ನಮ್ಗೆ ಮುಂಗಡ ಹಣ ಬಿದ್ದದ್ದು. ಅದರ ಮೊದಲು ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ ಸಂಬಳ ತಕೊಂಡ್ ಬರೋದು, ಪರ್ಸಲ್ಲಿ ಇಟ್ಕೊಳ್ಳೋದು. ಯಾಕೆ? ಮೊಟ್ಟೆಗೆ ಬೇಕು.
ಹ್ಮ್ ಹ್ಮ್.
ನಮ್ಮ ಪರಿಸ್ಥಿತಿ ಇದು ಆಗ್ತಿತ್ತು. ಮೂರ್ನಾಲ್ಕು ತಿಂಗಳಿಗೊಮ್ಮೆ ಮೊಟ್ಟೆಗೆ ಹಣ ಹಾಕುವಾಗ ಮೊಟ್ಟೆ ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನಾವು ಸರ್ವಿಸ್ ಪೂರ್ತಿ ಮಾನವೀಯತೆಯಲ್ಲಿ ಮೆರೆದವರು. ತಿಂಗಳ ಸಂಬಳ, ಒಂದು ತಿಂಗಳ ಸಂಬಳ ಅಡ್ವಾನ್ಸ್ ಆಗಿ ಪರ್ಸಲ್ಲಿ ಮೊಟ್ಟೆಗೆ. ಆ ಮೊಟ್ಟೆಯದು ಸಮಸ್ಯೆ ಬಗೆಹರಿಯಕ್ಕೆ ಕಾರಣ ಇವರು. ಆದ್ರೆ ನಿಜವಾಗಿ ಹೇಳ್ಬೇಕಾದ್ರೆ ಅವರು ಎಷ್ಟು ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಾರೆ ಅಂದ್ರೆ ನಮ್ಗೆ ಗೊತ್ತು. ಅಷ್ಟು ಒಂದು ಟೀಚರಿಗೆ ಒಂದು ಮಾ ಇದು ಏನು ಕಿರುಕುಳ, ಅದು ಯಾವ ರೀತಿಯ ಮಾತುಗಳು ಬಂದಿದೆ, ಯಾವ ರೀತಿ ಇತ್ತು ಅಂತ ನಮ್ಗೆ ಗೊತ್ತುಂಟು.
ಕಿರುಕುಳ.
ನಾವು ಅವರನ್ನು ಹತ್ತಿರದಲ್ಲಿ ಕಂಡವರು. ಅಲ್ಲಿ ಅವರು ಯಾವ ರೀತಿಯ ಸಮಸ್ಯೆಗೆ ಒಳಗಾಗಿದ್ದಾರೆ, ಯಾವ ಸಮಸ್ಯೆಯಿಂದ ಅವರಿಗೆ ಆ ಸಮಸ್ಯೆ ಬಂತು, ಯಾರೂ ಗಮನಿಸಲಿಲ್ಲ. ಇಲ್ಲಿ ಒಂದು ಮಾತು ಗಮನದಲ್ಲಿ ಇಟ್ಕೊಳ್ಳಿ, ಒಂದು ಟೀಚರ್ಗೆ ಸಮಸ್ಯೆ ಆದ್ರೆ ನಿಜವಾಗಿಯೂ ಇಲಾಖೆ ಸ್ಪಂದಿಸುವುದಿಲ್ಲ, ಇಷ್ಟರವರೆಗೆ ಸ್ಪಂದಿಸಲಿಲ್ಲ. ಏನಾದ್ರೂ ನಮ್ಗೆ ಒಂದು ಸಣ್ಣ ಯೂನಿಯನ್ ಅಂತ ಇದ್ರೆ ಅದು ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡ್ತದೆ. ಯಾಕಂದ್ರೆ ಈಗ ನಮ್ಮದು ಪಿ ಎಸ್ ಸಿ ಆರೋಗ್ಯ ಇಲಾಖೆ ಉಂಟು ಊಡೆ, ಅಲ್ಲಿ ಒಂದು ಸಿಸ್ಟರ್ ಆಗ್ಲಿ, ಉದಾಹರಣೆಗೆ ನಿನ್ನೆ ಮೊನ್ನೆ ಬಂದ ಆಶಾ ಕಾರ್ಯಕರ್ತೆ,
ಹೌದಪ್ಪ, ಅವರಿಗೆ ಬಲ, ಆಶಾ ಕಾರ್ಯಕರ್ತೆಯರಿಗೆ ಬಲ ಇಲ್ಲ.
ಅವರನ್ನು ಬಿಟ್ಟು ಕೊಡುದೇ ಇಲ್ಲ ಅಲ್ಲ. ನಾನು ಎಷ್ಟೋ ಗ್ರಾಮ ಸಭೆಯಲ್ಲಿ ಗಮನಿಸಿದ್ದೇನೆ, ನಮ್ಮ ಗ್ರಾಮ ಸಭೆ ಬಿಟ್ಟು ಬೇರೆ ಗ್ರಾಮ ಸಭೆಯಲ್ಲಿ ಗಮನಿಸಿದ್ದೇನೆ. ಆಶಾ ಕಾರ್ಯಕರ್ತೆಯರಿಗೆ ಈಗ ಗ್ರಾಮ ಪಂಚಾಯತ್ ಸದಸ್ಯರಾಗ್ಲಿ ಅಧ್ಯಕ್ಷರಾಗ್ಲಿ ಯಾವೇ ಅಧಿಕಾರಿ ಬಂದ್ರೆ ಅವರ ಬಗ್ಗೆ ಏನಾದ್ರೂ ಕ್ವಶನ್ ಹೇಳಿದ್ರೆ ಕೇಳಿದ್ರೆ ತಟ್ಟಂತ ಈ ಕಡೆ ಡಾಕ್ಟರ್ ಉತ್ತರ ಬರ್ತದೆ. ಅದು ಬೇಕು, ನಾನು ಹೇಳುದು ಅದು, ನಾವು ಬಯಸುವುದು ಅದನ್ನೇ,
ಅವರಿಗೆ ಖಾಲಿ ಎರಡು ಗಂಟೆ ಮಾತ್ರ ಡ್ಯೂಟಿ ಇಡ್ತಾರೆ ಅವರು.
ನಾವು ಬಯಸುವುದು ಅದನ್ನೇ.
ಯಾಕಂದ್ರೆ ನಿಜವಾಗಿಯೂ ನಾವು ಮಾಡುವ ಕೆಲಸಕ್ಕೆ ನಮ್ಗೆ ಗೌರವಧನ, ನಮ್ಮನ್ನು ಯಾವ ಇಲಾಖೆಯು ನಮ್ಮನ್ನು ಫೋರ್ಸ್ ಮಾಡುವಾಗೆ ಇಲ್ಲ. ನಾವು ಸರ್ಕಾರಿ ನೌಕರರಲ್ಲ. ಉದಾಹರಣೆಗೆ ಈಗ ಬಿ ಎಲ್ ಒ ಮಾಡಿ ನೀವು ಟಾರ್ಚರ್ ತಕೊಳ್ತಾ ಇದ್ದೀರಲ್ಲ, ಕಳೆದ ಬಾರಿ ನಾವುಗಳು ಗಟ್ಟಿ ನಿಂತಾಗೆ ನೀವು ನಿಂತಿದ್ರೆ ಈಗ ನಿಮ್ಮ ತಲೆ ಮೇಲೆ ಬಿ ಎಲ್ ಒ ಇರ್ತಿರ್ಲಿಲ್ಲ. ನನ್ನನ್ನು ಬಿ ಎಲ್ ಒ ಕೆಲಸದಲ್ಲಿ ಮಾಡುದಿಲ್ಲ ಹೇಳಿದಾಗ ಡಿ ಸಿ ಇಂದ ಕಾಲ್ ಬರ್ತದೆ, ತಹಶೀಲ್ದಾರ್ ಕಾಲ್ ಮಾಡಿದ್ರು, ಟೀಚರ್ ನೀವು ಬಿ ಎಲ್ ಒ ಮಾಡುದಿಲ್ವಾ? ಇಲ್ಲ ಸರ್. ಯಾಕೆ ಮಾಡುದಿಲ್ಲ? ಕಷ್ಟ ಆಗ್ತದೆ ಸರ್, ನಮ್ಮ ಕಡೆ ನೆಟ್ವರ್ಕ್ ಇಲ್ಲ, ಈಗ ಮೊಬೈಲಲ್ಲಿ ಮಾಡ್ಬೇಕಲ್ಲ. ಇಲ್ಲ, ನಿಮ್ಮನ್ನು ಕೆಲಸದಿಂದ ತೆಗಿತೇವೆ, ಆಯ್ತಾ? ಪಿ ಡಿ ಒ ಏನ್ರಿ ಬಿ ಎಲ್ ಒ ಮಾಡುದಿಲ್ಲ? ಇಲ್ಲ ಸರ್. ಅಲ್ಲ, ನೀವು ಡಿ ಸಿಗೆ ಆನ್ಸರ್ ಮಾಡ್ಬೇಕು. ಸರಿ ಸರ್. ಅಲ್ಲ, ನಿಮ್ಮನ್ನು ಕೆಲಸದಿಂದ ತೆಗಿತಾರೆ. ಸರಿ ಸರ್. ನಾವು ಮಾಡುವ ಕೆಲಸವಾ ಅದೊಂದು ಸಂಬಳವಾ? ನೆಮ್ಮದಿ ಉಂಟಾ ನಮಗೆ? ಮೊದಲು ಪುಸ್ತಕದಲ್ಲಿ ಬರಿತಾ ಇರುವಾಗ ಪುಸ್ತಕ ಶಾಲೆಯಲ್ಲಿ ಇರ್ತಾ ಇತ್ತು. ಈಗ ಒಂದು ಪುಟ್ಟ ಮೊಬೈಲ್ ಕೊಟ್ಟು ಮನೆಯಲ್ಲಿ ಮಲಗುವವರೆಗೂ ಅದರದೇ ಕೆಲಸ. ಸತ್ಯ ಹೌದು, ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ. ನಾನು ಹೇಳುದು ಎಲ್ಲರಿಗೂ ಒಂದೇ ಹೇಳುದು, ನಾವು ನಾವು ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದೇವೆ, ನಾವು ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದೇವೆ, ಇನ್ನು ಕೂಡ ನಿಷ್ಠೆಯಲ್ಲೇ ಕೆಲಸ ಮಾಡ್ತಾ ಇದ್ದೇವೆ. ನಾನು ಇಪ್ಪತ್ತೇಳು ವರ್ಷ ಸರ್ವಿಸ್ ಅಲ್ಲಿಯೂ ಜನರಿಗೆ ಅಂಗನವಾಡಿ ಬಿಟ್ಟು ಬೇರೆ ಸರ್ವಿಸ್ ಅನ್ನು ಕೊಟ್ಟಿದ್ದೇನೆ ವಿನಃ ಯಾರನ್ನು ವಾಪಸ್ ಕಳಿಸ್ಲಿಲ್ಲ. ಯಾವುದೇ ಪಂಚಾಯತ್ ಮೆಂಬರ್ನ ಹತ್ರ ಹೋಗುದಿಲ್ಲ, ಅಂಗನವಾಡಿ ಟೀಚರ್ನ ಹತ್ರ ಬರುದು. ಅಂದ್ರೆ ಅಷ್ಟು ಗೌರವ ಉಂಟು ನಮ್ಗೆ. ಮೊದಲು ಎಂತ ಕೆಲಸ ಅಂಗನವಾಡಿ ಟೀಚರಾ, ಈಗ ಅಂಗನವಾಡಿ ಟೀಚರಾ, ಟೀಚರ್ ಅದು ಯಾವ್ದ್ರದ ಬಗ್ಗೆ ನಮ್ಮ ಹತ್ರ ಮಾಹಿತಿ ಕೇಳುದು. ಅಂದ್ರೆ ನಾವು ಅಷ್ಟು ಒಂದು ಎಲ್ಲವನ್ನು ಅರ್ದು ನುಂಗಿದ್ದೇವೆ, ಅದೊಂದು ಸಮಾಧಾನ ನಮ್ಗೆ. ಎಲ್ಲರೂ ಎಲ್ಲರ ಇಲ್ಲ ಎಲ್ಲ ಇಲಾಖೆಯ ಮಾಹಿತಿಯನ್ನು ನಮ್ಮ ಹತ್ರ ಕೇಳ್ತಾರೆ, ಇಂದ್ರ ಟೀಚರ್ ಹೇಳಿದಾಗೆ. ಆದ್ರೆ ಮನೆಗೆ ಹೋಗುವಾಗ ಬರೀ ಕೈಯಲ್ಲಿ ಚಪ್ಪೆ ಮುಖದಲ್ಲಿ ಹೋಗ್ತೇವೆ ನಮ್ಮ ಸರ್ವಿಸ್ ಮುಗಿಸಿ. ಇದು ನಮ್ಮ ಜೀವನ. ಆದ್ರೂ ಏನ್ ಮಾಡೋದು, ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಬೇಕು. ಹಾಗೆ ಇವರ ಮೂವರುಗಳು ನಿಷ್ಠೆಯಿಂದ ಮಾಡಿದ್ದಾರೆ.
ಕೆಲಸ ನಿರ್ವಹಿಸಿದ
ಹಾಗೆ ಸದಾ ಕಾಲ ಸುಖ ಇರ್ಲಿ, ಕಷ್ಟ ಇರ್ಲಿ, ದುಃಖ ಇರ್ಲಿ, ಹಸನ್ಮುಖಿ ಇವರು. ಮೀಟಿಂಗ್ ಅಲ್ಲಿ ನಾನು ಭಾರತಿ ಇವರು, ಮೇಡಮ್ ಇದು ಬೈಗಳ ನಮ್ಗೆ. ಸುನೀತಾ ಭಾರತಿ ಇಂದ್ರ ಎಂತ ಮಾಡೋದಲ್ಲಿ ಹಾಗೆ.
ಖುಷಿಯಲ್ಲೇ ಇದ್ದಾರೆ ಈಗ ಸಹ.
ಆ ಈಗಲೂ ಖುಷಿಯಲ್ಲೇ ಇದ್ದಾರೆ.
ಇರ್ಲಿ ಹಾಗೆ.
ಹಾಗೆ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಕಷ್ಟ ಅಂತ ಇರ್ತದೆ, ಆದ್ರೆ ಖುಷಿಯಲ್ಲೇ ಇರೋಣ. ನಮಸ್ಕಾರ.
ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತೆಯರು ಇವರ ನಿವೃತ್ತಿ ಜೀವನ ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ. ಅವರ ಇಷ್ಟಾರ್ಥ ಅವ್ರಿಗೆ ದೇವರವರಿಗೆ ಕರುಣಿಸಲಿ. ಏನು ಎನಿಸಿದ್ದಾರೆ ಅವರು ನಿವೃತ್ತಿ ಜೀವನದಲ್ಲಿ, ಏನು ಮಾಡಬೇಕು ನಮಗೆ ಈಗ ಇನ್ನು ಮುಂದೆ ಹಿಂದೆ ಆಗಿ ಹೋದ ದಿನ ಕಳೆದೋಯ್ತು, ಇನ್ನು ಮುಂದಿನ ದಿನದಲ್ಲಿ ಅವರ ದೇವರವರಿಗೆ ಸದಾ ಆಯುಷ್ಯ ಆರೋಗ್ಯ ನೆಮ್ಮದಿ ಶಾಂತಿಯನ್ನು ಕರುಣಿಸಲಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ನಾನು ಮುಖ್ಯವಾಗಿ ಫಸ್ಟಿಗೆ ಅಂತಲ್ಲ, ಶಾಲಿನಿ ಟೀಚರ್, ಶಕುಂತಳ ಟೀಚರ್ ಮತ್ತೆ ಇಂದ್ರ ನಾವೆಲ್ಲ ಒಟ್ಟಿಗಿದ್ದವರು.
ಕಡಲೆದಿಂದದಲ್ವಾ?
ಶಾಲಿನಿ ಟೀಚರ್ ಯಾವ ಯಾರಿಗೂ ಒಂದು ನೋವು ಮಾಡಿದವರಲ್ಲ. ಹಾಗೆ ಶಕುಂತಳ ಟೀಚರ್ ಹೇಳಲಿಕ್ಕಿಲ್ಲ, ನಾವು ಇಷ್ಟ ತನಕ ಅವರೊಟ್ಟಿಗೆ ಕೆಲಸ ಮಾಡಿದ್ದೇವೆ. ಅವರು ಒಂದು ದಿವಸ ಸಹ ಹಾಗೆ ಹೀಗೆ ಎಂತಾದ್ರೂ ಇದ್ರೆ ಬಂದ್ರು, ನೆಗಡಿಕೊಂಡು ಹಾಗೆ ಮಾತಾಡಿದ್ರು. ಆದ್ರೂ ನೋವು ಆಗ್ಲೇ ಇಲ್ಲ ನನ್ಗೆ. ನನ್ನ ಇದ್ರಲ್ಲಿ ಹೇಳುದಾದ್ರೆ ಶಕುಂತಳ ಟೀಚರ್ ಅಷ್ಟು ನನ್ಗೆ ನೆನಪೇ ಅವರದ್ದು. ಹಾಗೆ ಇಂದಿರಾ ಟೀಚರ್ ಬಗ್ಗೆ ಹೇಳೋದು ಬೇಡ, ನಮ್ಮ ಊರಿನಲ್ಲಿ ನಾವು ಒಟ್ಟಿಗೆ ಇದ್ದವರು. ಆ, ಎಲ್ಲದ್ರಲ್ಲೂ ಅವರು ಹುಷಾರೇ. ಯಾ- ಅಂದ್ರೆ ಅವರಿಗೆ ರಿಟೈರ್ಡ್ ರಿಟೈರ್ಡ್ ನಾವು ಕೂಡ ನಾಡ್ದು ಆಗ್ತೇವೆ. ಆಗ ನಾವು ಕೂಡ ಹಾಗೆ ಹೇಳುದಲ್ಲ, ಅದಕ್ಕೆ ಹೇಳುದವರು ಯಾವತ್ತೂ ಖುಷಿಯಲ್ಲೇ ಇದ್ದಾರೆ. ಹಾಗೆ ಖುಷಿಯಲ್ಲೇ ಇರಲಿ ಇಂದಿರಾ ಟೀಚರ್. ಎಲ್ಲರಿಗೂ ಆ, ವಂದಿಸುತ್ತಾ ನಾನು ಇವತ್ತು ಇವರ ಬಗ್ಗೆ ಹೇಳಲಿಕ್ಕೆ ತುಂಬಾ ಉಂಟು, ಈಗ ಹಸಿವೆ ಆಗ್ತದಂತೆ ಅವರಿಗೆ ಮಾತಾಡೋದು ಬೇಡ. ಆದ್ರೆ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಬ್ರಹ್ಮಾವರ ಪ್ರಾಜೆಕ್ಟ್ನ ನಮ್ಮ ಎಲ್ಲ ಆ, ಆ, ಕೆಮ್ಮಣ್ಣು ಸರ್ಕಲ್ನ ನಮ್ಮೆಲ್ಲ ಅಂಗನವಾಡಿ ಟೀಚರ್ಗಳು ಆ, ಇಂದಿನ ವಲಯ ಸಭೆಗೆ ಆಗಮಿಸ್ತಾ ಇದ್- ಆಗಮಿಸಿದ್ದೀರಿ ಇಲ್ಲಿ. ಹಾಗೆ ಈ ದಿವಸ ನಮ್ಮ ಆ, ನಮ್ಮ ಜೊತೆ ಮೊದಲು ಕೆಲಸ ಮಾಡಿ ನಿವೃತ್ತಿ ಹೊಂದಿದ ಮೂರು ಜನ ಟೀಚರ್ಸಿಗೆ ನಾವು ಇವತ್ತಿಲ್ಲಿ ಆ, ಬೀಳ್ಕೊಡುಗೆ ಸಮಾರಂಭ ಸಮಾರಂಭವನ್ನು ಇಟ್ಕೊಂಡಿದ್ದೇವೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಪ್ರಾಜೆಕ್ಟ್ನ ಮೇಲ್ವಿಚಾರಕರಾದಂತಹ ಶ್ರೀಮತಿ ಸವಿತಾ ಡಿ ಮೇಡಮ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಧನ್ಯವಾದಗಳು. ಹಾಗೆ ನಮ್ಮ ಈ ಆ, ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ಹಿಂದೆ ಇಂದು ನಮ್ಮ ನಮ್ಮ ನಮ್ಮಿಂದ ಬೀಳ್ಕೊಡುಗೆಯನ್ನು ಪಡೆದಿರುವಂತಹ ಶ್ರೀಮತಿ ಇಂದಿರಾ ಮೇಡಮ್ ಅವರು, ಶ್ರೀಮತಿ ಶಕುಂತಲಾ ಮೇಡಮ್ ಅವರು ಹಾಗೂ ಶ್ರೀಮತಿ ಶಾಲಿನಿ ಇವರೆಲ್ಲರಿಗೆ ಕೂಡ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಧನ್ಯವಾದ. ನಮ್ಮ ಕೆಮ್ಮಣ್ಣು ಸರ್ಕಲ್ನ ಆ ಉಡುಪಿ ಸರ್ಕಲ್ನ ಇಬ್ಬರು ಟೀಚರ್ನವರು ಸುನೀತಾ ಟೀಚರ್ ಮತ್ತು ಅನಿತಾ ಟೀಚರ್ ಅವರು, ಅವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಉಡುಪಿ ಉಡುಪಿ
ಹಾಗೆ ಆ, ನಮ್ಮ
ಯೂಟ್ಯೂಬ್
ಆ ಯೂಟ್ಯೂಬ್ ಚಾನೆಲ್ ಶ್ರೀಮತಿ ಸುಮಿತ್ರಾ ಅವರಿದ್ದಾರೆ ನಮ್ಮ ಜೊತೆ, ಅವರಿಗೆ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಅಂಗನವಾಡಿಯ ಸಹಾಯಕಿಯರು ಬಂದಿದ್ದಾರೆ ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗಿದ್ದಾರೆ, ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಹಾರ್ದಿಕವಾದ ಧನ್ಯವಾದಗಳು. ಹಾಗೆ ನಮ್ಮ ಕೆಮ್ಮಣ್ಣು ಸರ್ಕಲ್ನ ಎಲ್ಲ ಟೀಚರ್ಸ್ಗಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಒಳ್ಳೆಯ ಕಾರ್ಯಕ್ರಮ ನಡೆಸಿಕೊಳ್ಳಿಕ್ಕೆ ಒಂದು ಒಳ್ಳೆಯ ಜಾಗವನ್ನು ಕೊಟ್ಟಿರುವಂತಹ ನಮ್ಮ ಕೆಮ್ಮಣ್ಣು ಸರ್ಕಲ್ನ ಕಾನ್ವೆಂಟ್ ಕೆಮ್ಮಣ್ಣು ಅಂಗನವಾಡಿ ಅಂಗನವಾಡಿಯ ಅಂಗನವಾಡಿಯನ್ನು ಒದಗಿಸಿದಂತಹ ಶ್ರೀಮತಿ ಹೇಮಾ ಟೀಚರ್ ಇವರಿಗೆ ನಮ್ಮ ಹಾಗೆ ಮಧ್ಯಾಹ್ನದ ಹೊತ್ತಿಗೆ ನಮಗೆಲ್ಲ ಊಟಕ್ಕೆ ಆ, ಊಟವನ್ನು ನೀಡಿದಂತಹ ಶಕು ಟೀಚರ್, ಶಕುಂತಲಾ ಟೀಚರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ.
ಪಾಯಸ, ಪಾಯಸ ಅಲ್ವಾ? ಚಿಕನ್ ರೈಸ್, ಇದು ವೆಜ್.
ರೈಸ್. ಇದು ವೆಜ್. ಏ, ಒಂದು ಪ್ಲೇಟ್ ಈಚೆ ಕೊಡೆ, ಸ್ವಲ್ಪ ಪ್ಲೇಟ್ ಈಚೆ ಕೊಡೆ. ಸ್ವಲ್ಪ ಪ್ಲೇಟ್. ಬಡಾಪುಡು ಬಡಾಪುಡು.
ಅವರು ಬರುದಿಲ್ಲ.
ಎರಡ ನಿಮಗೆ? ಹ್ಞೂ ಹ್ಞೂ.
ನನ್ನ ಅರ್ಧ ಕಾಲ ಅದಾತ ನಿಮ್ಗೆ ಗೊತ್ತಿಲ್ಲ.
ಅವಳದ್ದು ಒಂದು ಫೋಟೋ ಸಹ ಇಲ್ಲ, ಈಗ ಬಂದ ಟೀಚರ್.
ನಾನು ಅನಿತನಿಗೆ ಕೊಟ್ಟಿದ್ದೆ.
ಹ್ಞೂ, ಹೌದಾ?
ಅನಿತನಿಗೆ.
ಅಷ್ಟು ಪ್ರೀತಿನಾ?
ಹಾಂ.
ಮಣಿ ಪೂಜೆ ಓಪನ್ ಅಲ್ಪಲೈತೆ.
ಓಪನ್ ಆಪಿನೇಟು.
ನಕ್ಕೊಂದಿಲ್ಲ.
ಆಯ್ತು.
ಎರಡು ಐಸ್ ಕ್ರೀಮ್ ತಿಂತಿದ್ದಾರೆ. ಅರ್- ಅರ್ನ ಪಾಲ್ದಿರ್ನ ಕೊರಿ ಹಿರೇ ಕೊರ್ನಿ. ಅರ್ ಅರ್ನ ಪಾಲ್ದ ಹಿರೇ ಕೊರ್ನಿ ಐಸ್ ಕ್ರೀಮ್.
ಅವರಿಗೆ ಶುಗರ್ ತಿನ್ನೋದಿಲ್ಲ.
ಹ್ಞೂ.
ಶುಗರ್.
ಹ್ಞೂ, ಅದಕ್ಕ ಹ್ಞೂ ನಾನು ಎನ್ಸಿದ್ ಪ್ರೀತಿಯಲ್ಲಿ ಕೊಟ್ಟಿದ್ದಾರಂತ.
ಅದು ಪ್ರೀತಿ.
ಪ್ರೀತಿನೇ.
ಅವರು ಹಾಗೆ ಕಾಮಿಡಿ ಮಾಡ್ತಾ.
ಪಾಪ ಹುಡುಗಿಗೂ.